Hello everyone. Please subscribe to A9 News Bijapur.
ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಬೆಂಗಳೂರು ಇವರಿಗೆ ಭೇಟಿ ಮಾಡಲಾಯಿತು. ಹುಣಸಗಿಯ ಮೌಲಾನಾ ಆಜಾದ್ ಸ್ಕೂಲ್ ಬಗ್ಗೆ ಕಟ್ಟಡ ಮಂಜೂರಾಗಿದ್ದು ಅದರ ಬಗ್ಗೆ ಸಂಬಂಧಪಟ್ಟ ಸಚಿವರಿಗೆ ಮಾಹಿತಿ ಕೊಟ್ಟು ಆದಷ್ಟು ಬೇಗನೆ ಕಟ್ಟಡ ನಿರ್ಮಾಣ ಮಾಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ್ತಿ ನಜಮ್ ನಾಜೀರ್, ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ರಸೂಲ್ ಬೆನ್ನೂರ್, ಹುಸೇನ್ ಗಣಿಯರ್ ಇದ್ದರು.
ಸರ್, ನಮಸ್ಕಾರ. ಇದು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಲ್ಲಿ ಮೌಲಾನಾ ಆಜಾದ್ ಸ್ಕೂಲ್ ಸ್ಯಾಂಕ್ಷನ್ ಆಗಿದೆ ಸರ್. 5 ಕರೋಡ್ ರೂಪಾಯಿನೂ ತಮ್ಮ ಡಿಪಾರ್ಟ್ಮೆಂಟ್ನಿಂದ ಸ್ಯಾಂಕ್ಷನ್ ಆಗಿದೆ. ಇದಕ್ಕೊಂದು ಸ್ಕೂಲ್ ಕಟ್ಟಡಕ್ಕೆ ಜಾಗ ಇದ್ದಿದ್ದಿಲ್ಲ ಸರ್. ಕೆಬಿಜಿನಲ್ಲಿ 1 ಎಕರೆ 38 ಗುಂಟೆ ಮಂಜೂರು ಮಾಡಿದ್ದಾರೆ ಸರ್. ಅದಕ್ಕೇನಾದ ಲೀಸ್ ಪ್ರಕಾರ ಅಂದರೆ ಖರೀದಿ ಕೊಟ್ಟರೆ ಒಟ್ಟು 38 ಲ್ಯಾಕ್ ಕಟ್ಟಬೇಕು ಸರ್. ಅವ್ರು ಹೇಳಿದಾರೆ ಸರ್ ಈ ಥರ. ಅದಕ್ಕೆ ನಾವು ಮಿನಿಸ್ಟ್ರಿಗೂ ಭೇಟಿ ಆಯ್ತು ಸರ್. ಅವ್ರು ಏನು ಹೇಳಿದಾರೆ, ಇಲ್ಲಿ ನಿಮ್ಗೆ ಭೇಟಿ ಅಂತ ಹೇಳಿದ್ರು. ನಮ್ಮ ಮಿನಿಸ್ಟರ್ ಪಿ ಅವರು ನಿಮ್ಗೆ ಭೇಟಿ ಆಗಿದೆ ಸರ್. ಅದು ಮುಂದೆ ಏನಿದೆ ಅದ್ರ ಪ್ರಕಾರ ನೀವು ಹೇಳಿದ್ರೆ ಆ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ ಸರ್. ದಯವಿಟ್ಟು ಆ ಸ್ಕೂಲ್ಗೆ ನಮಗೆ ಜಾಗ ಖರೀದಿ ಮಾಡೋಕ್ಕೆ ತಾವು ಡಿಪಾರ್ಟ್ಮೆಂಟ್ ಅನುಕೂಲ ಮಾಡ್ತೀವಿ ಫೋಟೋ.